ಕಾಂಗ್ರೆಸ್ ಪಾಲಿಗೆ ಬಿಸಿ ತುಪ್ಪವಾದ ವಾಲ್ಮೀಕಿ ನಿಗಮ ಅಕ್ರಮ ಕೇಸ್. ಮಿಡ್ ನೈಟ್ ವರೆಗೂ ಮಹತ್ವದ ಮಾತುಕತೆ, ರಾಜೀನಾಮೆಗೆ ಸಿಎಂ ಸೂಚನೆ. ಇತ್ತ ಎಸ್ಐಟಿಯಿಂದ ನಲವತ್ತೈದು ಕೋಟಿ ಹಣ ಸೀಸ್. ಇಂದು ಪ್ರಜ್ವಲ್ ರೇವಣ್ಣ ಎಸ್ಐಟಿ ಕಸ್ಟಡಿ ಅಂತ್ಯ. ಸಂಜೆ ಮತ್ತೆ ಕೋರ್ಟ್ ಮುಂದೆ ಬ್ಲೂ ಬಾಯ್ ಹಾಜರ್. ಎಸ್ಐಟಿ ಕಸ್ಟಡಿನಾ ಇಲ್ಲ ನ್ಯಾಯಾಂಗ ಬಂಧನಾನ? ಉತ್ತರಾಖಂಡದಲ್ಲಿ ಒಂಬತ್ತು ಕನ್ನಡಿಗರು ಸಾವು. ಉತ್ತರಾಖಂಡ ಸರ್ಕಾರದ ಜೊತೆ ಕೃಷ್ಣ ಬೈರೇಗೌಡ ಮೀಟಿಂಗ್. ಮೃತದೇಹ ರವಾನೆಗೆ ವಿಶೇಷ ವಿಮಾನ ಸೇರಿದಂತೆ ಇತರೆ ಚರ್ಚೆ. ಇದು zee Kannada News ವರದಿಯ ಬಿಗ್ ಇಂಪ್ಯಾಕ್ಟ್. ಜೀ ವರದಿ ಬೆನ್ನಲ್ಲೇ ಗುತ್ತಿಗೆದಾರನ ಬಾಕಿ ಬಿಲ್ ರಿಲೀಸ್. ತುಮಕೂರಿನ ವಿಶ್ವೇಶ್ವರ ನಿಗಮದಿಂದ ಹಣ ಬಿಡುಗಡೆ. ಅಂಗಡಿ, ಮನೆ, ಮೆಡಿಕಲ್ ಸ್ಟೋರ್ಗೆ ನುಗ್ಗಿದ ನೀರು. ಮನೆಯಿಂದ ನೀರು ಹೊರಹಾಕಲು ಜನ ಹರಸಾಹಸ. ದೊಡ್ಡಬಳ್ಳಾಪುರದ ಕನಸವಾಡಿಯಲ್ಲಿ ಅವಾಂತರ.